ಯಾಕ್ರಿ ಹಿಂಗೆ ಕುಂತ್ರಿ?
ಏನಿಲ್ಲಪ್ಪ, ಹಂಗ ಕೂತೀನಿ ಬಾರಪ್ಪ, ಕುಂದ್ರ ಬಾ ಹೊಂಟ ಕುಂದ್ರು.
ಮತ್ತೇನ್ರಿ, ಒಂದ್ ಕಡೆ ಬಾವಿ ತಗ್ಸಾತ್ರಿ, ಮತ್ತೊಂದ್ ಕಡೆ ಬೋರ್ ಹಾಕ್ಸಾತ್ರಿ, ಮತ್ತೆ ಯಾಕೆ ಚಿಂತೆ ಮಾಡತ್ರಿ?
ಏನು ಮಾಡೋದಪ್ಪ, ಎಂಟು ಎಂಬತ್ತೈದು ಹೊಲ ಐತಿ, ಯಾವ ಹೊಲಕ್ಕೆ ಬೋರ್ ಹಾಕಿದ್ರು ಎದಕ್ಕೂ ನೀರು ಹತ್ತಲ್ಲು, ಬಾವಿ ತೆಗೆದ್ರೆ ಬಾವಿ ನೀರು ಹತ್ತಲ್ಲು. ಸುಮ್ಮ ಅದ ಚಿಂತೆ ಮಾಡ್ಕೋತ ಕೂತೀನಪ್ಪ ನಾನು.
ಹಣೆ ಬರದಾಗ ಏನ್ರ ನೀರಿಂದ ಬರ್ದಿತ್ತಂದ್ರ ನೀರ್ ಹತ್ತತತ್ರಿ, ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಎರಡ್ರಾಗರ ಒಂದ್ ಹತ್ತಿರ್ಬೇಕಲ್ರಿ ನೀರೀಗ.
ಏನು ಮಾಡ್ತೇನಪ್ಪ, ನಮ್ಗೆ ಅದ ಚಿಂತೆ ಐತಿ ಈಗ. ನೋಡಿ, ಬಾವಿ ತೆಗಿಯಕತ್ತೀವಿ, ಬಾವಿಗಾರ ಅದ ಗುದ್ದಾಡಕತ್ತೀವಿ.
ಅವೇನ್ರಿ ನಿಮ್ಮ ಹುಡುಗ ಭಾಳ ಹೊಡ್ ಬರತ್ತಲ್ಲ ಯಾಕ?
ಯಾಕೋ ಓಡಿ ಬರತ್ತಲ್ಲಪ್ಪ, ಏನಾಗಿತ್ತು ಇರ್ಬೇಕು ಬಾವಿ ತೆಗಿಯಕತ್ತೀವಿ ಇಲ್ಲಿ.
ಏನ್ ನೀರ್ ಗೀರ್ ಹತ್ತಿರ್ಬೇಕು ಮತ್ತೆ ಎದ್ರಾಗ್ರ.
ಏನು ಮಾಡ್ತೇನೋ ಬಾ, ಓಡಿ ಬರತ್ತೇನೆ ಯಾಕೋ.
ಅಜ್ಜ ಅಜ್ಜ ಅಲ್ಲಿ ಬಾವ್ಯಾಗ ಬಾವ್ಯಾಗ ಬಂಗಾರದು ಹಂಡೆ ಹಂಡೆ ಐತ್ಯಾವ.
ಹಾಂ ಹಾಂ ಏ ಹಾಂ ಹಾಂ ಓ, ಬಂಗಾರ ಅಂಡಿ ಐತವಪ್ಪ.
ಹಾ,
ಬಂಗಾರ ತೊಗೊಂಡು ಏನು ಮಾಡ್ದೋ ಮಾರ, ನಮಗೆ ನೀರು ಬೇಕಾಗೈತಿ, ನೀರು ಸಲ ನಾವು ಗುದ್ದಾಡಕತ್ತೀವು.
ಇಲ್ಲ ನಿನಗೆ ಬಾ ಅನ್ನಕತ್ತಾರ ಅಲ್ಲಿ ಹೊಕ್ಕಿನ ಹೊಯ್.
ಶೆಟ್ರ ಬರ್ಲಿ ನೋಡ್ಕೊಂಬರ್ನು, ಬಂಗಾರ ಹತ್ತದತ್ತ.
ಅಪ್ಪ ಓ ಮಾರ, ಯಾವ ಬಂಗಾರ ತೊಗೊಂಡು ಏನು ಮಾಡ್ತೀವಿ? ನಮಗೆ ನೀರಿಂದ ಐತೈತಿ, ಬಂಗಾರ ತೊಗೊಂಡು ಏನು ಮಾಡೋಣ ನಾವು?
ಬಂಗಾರ ಹತ್ತೈತಿ ಬಂದ್ ಈಗ ಹೇಳೋಗ್ಯಾನ, ಮತ್ತೆ ಹುಡುಗದ್ ಬರತ್ತಲ್ಲ ಹುಡುಗ ಯಾಕ?
ಯಾಕೆ ಬರತ್ತೆ ನನ್ರಿ ಮತ್ತೆ ಯಾಕೋ ಬಂದು ಓಡಿ?
ಅಜ್ಜ ಅಜ್ಜ ಅಲ್ಲೇ ಬೋರ್ನ್ಯಾಗ ಬೋರ್ನ್ಯಾಗ ನೀರ್ ಬರ್ತೈತಿ, ನಿನಗೆ ಬಾ ಅನ್ನತ್ತಾರ ಅಪರತಿ ನಾ ಹೊಕ್ಕಿನಿ ಬಾಬಾ.
ಯಾಕಪ್ಪ? ಹಾಂ ಹಾಂ ಅಪ್ಪ, ನಾನು ಬಂದಿದ್ರು ತಮ್ಮನಿದ್ರು ಯಪ್ಪ, ದೇವ್ರ ಒಂತಪ್ಪ ಗಂಗವ್ ನಮ್ಗೆ ಚಲೋ ಮಾಡ್ಯಪ್ಪ.
ಹಾ ರೀ,
ಈ ನೀರ ಬಿದ್ದುದ್ ಭಾಷೆ ಆತು, ಮಳೆ ಆಗಲ್ಕಾಗಿ ಕೂತಿದ್ದೆವು. ಅಪ್ಪ, ನಾ ಹೋಗ್ತೀನಿ, ಯಪ್ಪ ನೀವು ಬರ್ತೀಯಪ್ಪ?
ತಡ್ರಿ ಬನ್ನಿ, ನಾನು ಬಂದ್ ತಡ್ರಿ, ಬಂದ್ ತಡ್ರಿ, ನಾನು ನೋಡ್ತೀನಿ.
ಬಾ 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 ಬಾ, ಹೋಗೋಣ ಬಾ.
ಅಲ್ರಿ, ನಿಮ್ಮ ಅಮ್ಮಗ ಆಗಳ ಫಸ್ಟಿಗೆ ಬಂದ ಬಾವ್ಯಾಗ ಬಂಗಾರ ಹತ್ತಂತ ತಂದ, ಅದಕ್ಕಂತೂ ಎದ್ದು ಹೋಲಿಲ್ಲ.
ಬರ್ರಿ. ಹ್ಞೂ ರೀ, ಹೌದ್ರಿ. ಇಲ್ರಿ,
ಈಗ ಎರಡನೇ ಸಲ ಬಂದ ಬೋರ್ನ್ಯಾಗ ನೀರು ಬರತ್ತಂದ್ರ, ಇದಕ್ಕಾದ್ರೆ ಎದ್ದು ಹೊಂಟ್ರಲ್ಲ, ಬಂಗಾರ ಹತ್ತಿದಕ್ಕೆ ಯಾಕೆ ಹೋಲಿಲ್ಲ ನೀವು?
ಹೌದ್ರಿ.
ನೀರು ಹೊಂಟ್ರಿ?
ನೋಡ್ರಿ, ನಮಗೆ ಎಂಟತ್ತು ಎಕರೆ ಹೊಲ ಐತಿ, ನೀರು ಹೌದು ಜಡ ಹಿಡ್ದೈತಿ ನಮಗೆ. ಬಂಗಾರ ತೊಗೊಂಡು ಏನು ಮಾಡೋದು ನಾವು? ಗಂಗಾ ಹೊಲ್ದಾಳ ಸಾಕು ನಂಗೆ, ಅದ ದೇವ್ರ, ಅದ ಬಂಗಾರ ನನಗೆ.
ಹೌದಲ್ರಿ?
ಹಾಂ, ಅದ ನೋಡ್ರಿ ನಮಗೆ
ಹಂಗಾರ ಈಗ ರೈತರಿಗೆ ಬಂಗಾರಗಿಂತ ನೀರ ದೊಡ್ಡದಂತೀರಿ?
ನೀರು ದೊಡ್ಡದ್ರಿ. ಈಗ ಈಗ ನಮ್ಮ ಹೊಲ್ದಾಗ ನೀರು ಇತ್ತಪ್ಪ ಅಂದ್ರೆ ಒಂದು ಬೋರ್ಗೆ ನೀರು ಆತಂದ್ರೆ ನಮಗೆ ಅದ ಬಂಗಾರ. ಈಗ ಬಂಗಾರ ನಮಗೆ ಮುಖ್ಯ ಅಲ್ಲ, ನೀರು ಒಂದೇ ದೊಡ್ಡ ನಮಗೀಗ.
ಹೌದೌದ್ರಿ, ಹಂಗಾರ ನೀರ ರೈತರಿಗೆ ಭಾಳ ಇಂಪಾರ್ಟೆಂಟ್ ರೀ.
ಹಾಂ ರೀ, ಹಾಂ, ಅದ ನೋಡ್ರಿ ನಮ್ಗೆ ನೀರು, ಅದೊಂದು ಯಾರು ನಮಗೆ ಸಾಕ್ರಿ. ದೇವ್ರ ಹಾಕಿನ ದೇವ್ರ.
ಬರ್ರಿ ಹಂಗಾರ ನೋಡ್ರಿ, ನೋಡು ನೀರು ಹೆಂಗೈತೆ.
ಬರ್ರಿ ಬರ್ರಿ ಹಂಗಾರೆ ಹೋಗೋಣ ಬರ್ರಿ, ನೋಡು ನೋಡ್ರಿ.
ಉಳುಮೆ ಮಾಡೋಕೆ ಹೊಲ ಇರಬೇಕು ಅನ್ನೋದು ಎಷ್ಟು ಸತ್ಯನೋ, ಆ ಹೊಲದಲ್ಲಿ ನೀರಿರಬೇಕು ಅನ್ನೋದು ಅಷ್ಟೇ ಸತ್ಯ. ಹೊಲದಲ್ಲಿ ಬಂಗಾರ ಹತ್ತಿದರೆ ಆ ಬಂಗಾರ ಖಾಲಿ ಆಗೋವರೆಗೂ ಆರಾಮಾಗಿರ್ಬೋದು. ಆದರೆ ಅದೇ ಚೆನ್ನಾಗಿರೋ ಒಂದು ದೊಡ್ಡ ನೀರು ಹತ್ತಿದರೆ ಜೀವನ ಪೂರ್ತಿ ಚೆನ್ನಾಗಿರ್ಬೋದು. ಈ ಕಥೆಯಲ್ಲೂ ಅದೇ ಇದೆ ಅಲ್ವಾ? ಇವರಿಗೆ ಬೇಕಾಗಿರೋದು ನೀರೇ ಹೊರತು ಬಂಗಾರ ಅಲ್ಲ. ಒಂದು ಸಾರಿ ನೀರು ಸಿಕ್ಕರೆ ಸಾಕಾಗೋವರೆಗೂ ಬಂಗಾರ ತಗೋಬೋದು, ಆದರೆ ಬಂಗಾರದಿಂದ ಸಾಕಾಗೋವರೆಗೂ ನೀರು ತಗೊಳಕ್ಕಾಗಲ್ಲ. ಅದಕ್ಕೆ ಹೇಳೋದು, ತೊಲಿಬಾರದ ಬಂಗಾರಕ್ಕಿಂತ ಕವಲಿ ತುಂಬಿದ ನೀರೇ ಲೇಸು ಅಂತ.